ಸರ್, ಕಾರೆಲ್ಲ ಚೆಕ್ ಮಾಡಿದ್ವಿ, ಇದ್ರಲ್ಲಿ ಯಾವ ದುಡ್ಡು ಇಲ್ಲ ಸರ್.
Are sure?
ಹೌದು ಸರ್.
ಸಾರಿ ಶಿವರಾಮೇಗೌಡ್ರೆ, ನಮ್ಗೆ ಯಾರೋ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ, ಅದಕ್ಕೆ ನಿಲ್ಸಿದ್ವಿ. ನೀವೇನು ಹೊರಡ್ಬೋದು.
Muddu Sose Muddu Sose.
ಅವ್ವ, ನಾವೇನಾರ ಅವ್ರ ಕುಟೆನೆ ಹೋಗ್ಬಿಟ್ಟಿದ್ರೆ ಪೊಲೀಸ್ನವರು ನಮ್ಮನ್ನ ಅರೆಸ್ಟ್ ಮಾಡ್ಬಿಟ್ಟಿರೋರಲ್ವೇ?
ಏ ಇಲ್ಲ.
ಹಾ,
ಹ್ಞೂ, ನಿನ್ ಮ್ಯಾಲಿಂದ ಉದ್ರಿದ್ಯಾ ನೋಡು, ಅದಕ್ಕೆ ನಿನ್ನನ್ನು ಅರೆಸ್ಟ್ ಮಾಡ್ತಿರ್ಲಿಲ್ಲ. ಇಂಥ ಕೆಲ್ಸ ಆಗ್ಬಾರ್ದು ಅಂತಲೇ ನಾನು ಈ ಪ್ಲಾನ್ ಮಾಡಿರೋದು.
ಅಮ್ಮ, ಇಷ್ಟೊಂದ್ ಸ್ವಲ್ಪ ಹೊತ್ತಿಗೆ ವಿಧಾನಸಭಾ ಅಭ್ಯರ್ಥಿ ಶಿವರಾಮೇಗೌಡರ ಕಾರಿಂದ ಐವತ್ತು ಲಕ್ಷ ಕೋಟಾ ನೋಟು ವಶಪಡಿಸಿಕೊಳ್ಳಲಾಗಿದೆ ಹಾಗೂ ಅವರ ನಾಮಪತ್ರವನ್ನು ತಿರಸ್ಕೃತ ಮಾಡಲಾಗಿದೆ ಅಂತವ ಎಲ್ಲಾ ನ್ಯೂಸ್ ಚಾನೆಲ್ಗೂ ಬರ್ತದಲ್ವೇ?
ಹಂಗ್ ನ್ಯೂಸ್ ಬರ್ಬೇಕು ಅಂತಲೇ ಅಲ್ವೇ ಅವ್ವ ಈಟೆಲ್ಲ ತಲೆ ಓಡ್ಸಿರೋದು.
ಆ ಶಿವರಾಮೇಗೌಡ ಸಿಕ್ಕ ಬೀಳ ತನಕ ನನಗ್ ನೆಮ್ಮದಿ ಅನ್ನೋದೇ ಇಲ್ಲ.
ಅಮ್ಮ, ತಲೆನೇ ಕೆಡಿಸ್ಕೋಬೇಡ, ಮಿಸ್ ಆಗಕ್ ಚಾನ್ಸೇ ಇಲ್ಲ ಅಂತ ಚಕ್ರವ್ಯೂಹನೇ ಅಣ್ದಿದ್ಯಾ ನೀನು.
ಇಲ್ಲ ಅಕ್ಕ, ಫೋನ್ ಎತ್ತುತ್ತಿಲ್ಲ.
ಚಂಪಾ, ಮಾವಯ್ಯನ್ ವಿರುದ್ಧ ಯಾರೋ ದೊಡ್ಡದಾಗೆ ಪಿತೂರಿ ಮಾಡೋರೆ. ಹೇಗಾದ್ರೂ ಮಾಡಿ ಇದನ್ನ ಭೇದಿಸ್ಲೇಬೇಕು, ಇಲ್ಲ ಅಂದ್ರೆ ಸ್ಯಾನೆ ತೊಂದ್ರೆ ಆಗೋಯ್ತದೆ.
ಏಳಣ ಅಂದ್ರೆ ಯಾರು ಫೋನೇ ಎತ್ತುತ್ತಾ ಇಲ್ವಲ್ಲ, ಏನ್ ಮಾಡೋಣ ಅಕ್ಕ?
ಚಂಪಾ, ನೀನು ನಿನ್ ಫೋನಿಂದ ಟ್ರೈ ಮಾಡು. ಗೌಡ್ರು ಅಟ್ಟಿನಲ್ಲೇ ಅವ್ರೆ, ಅವ್ರಿಗೆ ವಿಷಯ ಹೇಳಿ ಅವ್ರ ಕೂಟೆ ಫೋನ್ ಮಾಡಿಸ್ತೀನಿ. ಗೌಡ್ರೆ, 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 ಬಾಗಿಲ್ ತೆಗೀರಿ. ಗೌಡ್ರೆ, ನಿಮ್ ದಮ್ಮಯ್ಯ ಅಂತೀನಿ, ಬಾಗಿಲ್ ತೆಗೀರಿ. ಗೌಡ್ರೆ, ಬಾಗಿಲ್ ತೆಗೀರಿ.
ನೀನ್ ಯಾಕೆ ಇಲ್ಲಿಗೆ ಬಂದೆ?
ಗೌಡ್ರೆ, ಆಮೇಕ್ ನನ್ ಮೇಲೆ ಕೋಪ ಮಾಡ್ಕೊಳ್ಳಿರುವಂತೆ. ಮೊದ್ಲು ಮಾವ ಹಿಂಗ್ ಫೋನ್ ಮಾಡಿ ವಾಪಸ್ ಬರೋದು ಕೇಳಿ.
ಏಯ್, ನಿಂಗೇನ್ ತಲೆಗಿಲೆ ಕೆಟ್ಟದ ಹೆಂಗೆ? ಓಟ್ ಹಾಕಕ್ಕೆ ಊರ್ಗ್ ಹೋಯ್ತಾ ಇರೋರ್ನ ಹಿಂದಕ್ ಕರಿಯಕ್ಕಾಯ್ತದೆ ಹೆಂಗೆ?
ಅದೆಲ್ಲ ನಾನು ಆಮೇಲೆ ಕೇಳ್ತೀನಿ, ಮೊದ್ಲು ಫೋನ್ ಮಾಡಿ ಗೌಡ್ರೆ.
ತೆಪ್ಪಗ್ ತಿಂದು ಒಂದ್ ಮೂಲೆಯಲ್ಲಿ ಮಲ್ಕ ಹೋಗು, ಅದನ್ ಬಿಟ್ಬಿಟ್ಟು ದೊಡ್ಡೋಳ್ ತರ ಎಲ್ಲದಕ್ಕೂ ತಲೆ ಹಾಕಕ್ ಬಂದ್ಬಿಡ್ತಾಳೆ.
ಗೌಡ್ರೆ ಗೌಡ್ರೆ, ಒಂದ್ಕಿತ ನನ್ ಮಾತ್ ಕೇಳಿ. ನೀವೇನಾದ್ರೂ ಈಗ ಫೋನ್ ಮಾಡ್ದೆ ಹೋದ್ರೆ ಮಾವಯ್ಯ ದೊಡ್ಡ ಅಪಾಯಕ್ಕೆ ಸಿಕ್ಕಾಕೋತಾರೆ.
ಯೋನ್ ಹೇಳ್ತಾ ಇದ್ಯಾ? ಅವ್ರು ಯಾಕೆ ಅಪಾಯಕ್ಕೆ ಸಿಕ್ಬಿದ್ದರು?
ಗೌಡ್ರೆ, ಅದು ಚಂಪಾ ಅವ್ರಿಗೆ ಹೇಳ್ಬೇಕು ಅನ್ನೋಷ್ಟ್ರಲ್ಲಿ ಅವ್ರು ಹೊಂಟೋದ್ರು ಗೌಡ್ರೆ. ಅದಕ್ಕೆ ಎಲೆಕ್ಷನ್ ಆಫೀಸರ್ಸು ಮತ್ತೆ ಪೊಲೀಸರು ಅಲ್ಲಿ ಹೋಗೋಕ್ಕಿಂತ ಮುಂಚೆ ಮಾವಯ್ಯನ ಹೆಂಗಾದ್ರೂ ಮಾಡಿ ಕಾಪಾಡ್ಬೇಕು ನಾವು.
ಛೇ, ಫೋನ್ ಎತ್ತಾ ಇಲ್ವಲ್ಲ?
ಇನ್ನೊಂದ್ ಕುತ ಮಾವಯ್ಯಂಗ್ ಫೋನ್ ಮಾಡಿ.
ಎತ್ತು ಭಯ ಎತ್ತು. ಛೇ, ಅಪ್ಪಯ್ಯ ಬೇರೆ ಫೋನ್ ಕಟ್ ಮಾಡ್ತಾರೆ, ಏನ್ ಮಾಡೋದೀಗ ಒಂದು ಗೊತ್ತಾಯ್ತಲ್ವಲ್ಲ.
ನೋಡಲ್ಲ ಗೋವಿಂದ, ಹಟ್ಟಿಲ್ ಅಷ್ಟೆಲ್ಲ ಹೇಳ್ ಬಂದೀವ್ನಿ, ನಾನು ನೆಮ್ಮದಿ ಹಾಳು ಮಾಡೋದಕ್ಕೆ ಮತ್ತೆ ಮತ್ತೆ ಫೋನ್ ಮಾಡ್ತಾವನೆ.
ಭದ್ರ ಏನಣ್ಣ?
ಓ ಗೋವಿಂದ, ಯಾಕೆ ಹಿಂಗ್ ಹಿಂಸೆ ಕೊಟ್ಟನೋ ಹಂಗಂತೂ ಗೊತ್ತಿಲ್ಲ.
ಶಿವರಾಮ, ಹಂಗೆಲ್ಲ ಕಾರಣ ಇಲ್ದೆ ಭದ್ರ ಪದೇ ಪದೇ ಫೋನ್ ಮಾಡಕ್ಕಿಲ್ಲ. ಒಂದ್ ಸರ್ತಿ ಫೋನ್ ಎತ್ತಿ ಅದೇನು ಅಂತ ಕೇಳ್ಬಿಡು.
ಇನ್ನೇನ್ ಇರ್ತದವ, ಹಟ್ಟಿಲ್ ಒಬ್ನೇ ಇರ್ತಾನೆ, ಕಂಠ ಪೂರ್ತ ಕುಡ್ದಿ ನಾನ್ ನೆಮ್ಮದಿನ ಹಾಳು ಮಾಡಕ್ಕೆ ಫೋನ್ ಮಾಡ್ತಾವನ ಅಷ್ಟೇಯ.
ಛೇ, ಏಟ್ ಕಿತ ಮಾಡಿದ್ರು ಅಪ್ಪಯ್ಯ ಫೋನ್ ಎತ್ತಾ ಇಲ್ವಲ್ಲ.
ಗೌಡ್ರೆ, ಒಂದ್ ಕಿತ ಚಿಕ್ಕ ಮಾವಂಗ್ ಫೋನ್ ಮಾಡಿ.
ನೋಡ್ ಗೋವಿಂದ, ನಾನ್ ಫೋನ್ ಎತ್ತಿಲ್ಲ ಅಂತ ನಿನ್ ಫೋನ್ ಮಾಡ್ತಾವನೆ, ಇವನ್ಗೇನ್ ಮಾಡೋಣ ಹೇಳು?
ಏನು ಅಂತ ಒಂದ್ ಕಿತ ಕೇಳ್ಬಿಡೋಣ, ಕೊಡೋಣ ಇಲ್ಲಿ.
ಡೇಯ್, ತಲೆ ಹೋಗೋಂಥದ್ದು ಏನಿರಕಿಲ್ಲ, ನೀನ್ ಸುಮ್ಕೆ ಗಾಡಿ ಓಡಿಸ್ಲಾ.
ಛೇ, ಚಿಕ್ಕಪ್ಪನು ಫೋನ್ ಎತ್ತಾ ಇಲ್ವಲ್ಲ.
ಅಜ್ಜಿನೂ ಅವ್ರ ಜೊತೆ ಹೋಗೋರಲ್ವೇ, ಅವ್ರಿಗೊಂದ್ ಕಿತ ಫೋನ್ ಮಾಡಿ.
ಅವ್ವ, ಈಗ ನಾವ್ ಅನ್ಕೊಂಡಿರೋದೆಲ್ಲ ಆಯ್ತಲ್ಲ, ಮುಂದಕ್ಕೆ ಏನ್ ಮಾಡ್ಬೇಕು ಅಂತಿದ್ಯಾ?
ನಾವು ಮಾಡ್ಬೇಕಾಗಿರೋದು ಬೆಟ್ಟ ಹಿಂಗ್ ಒಂದ್ ಫೋನ್ ಆಟೆ, ಮಿಕ್ಕಿದ್ನೆಲ್ಲನುವೆ ಅವನೇ ಮಾಡ್ತಾನೆ. ಮಾಡೇ ಬಿಡೋಣ ಇರು.
ಹೇಳಿ, ನಿಮ್ ಫೋನ್ಗೋಸ್ಕರನೇ ಕಾಯ್ತಾ ಇದ್ದೆ.
ಶಿವರಾಮೇಗೌಡನ್ ಕಾರು ಊರ್ ಬಿಟ್ಟು ಹೋಗಾಯ್ತು. ಆ ಕಾರಲ್ಲಿ ದುಡ್ಡದೆ. ಈ ಇಸ್ಯನ ನೀವ್ ಇವಾಗ ಯಾರಿಗ್ ಮುಟ್ಟಿಸ್ಬೇಕೋ ಅವ್ರಿಗ್ ಮುಟ್ಟಿಸ್ಬೇಕಾಟೆ.
ಅನ್ಕೊಂಡಿರೋ ಕೆಲ್ಸವ ಸಾಧಿಸಿ.
ತುಂಬಾ thanks ಕಣಮ್ಮ, ನಿನ್ನ ಈ ಸಹಾಯನ ನಾನು ಈ ಜನ್ಮ ಇರೋ ಗಂಟ ಮರೆಯಕ್ಕಿಲ್ಲ.
ಎಲ್ಲ ಅನ್ಕಂಡಂಗ ಆಗೋದ್ರೆ ನೀವ್ ಎಮ್ ಎಲ್ ಎ ಆದಂಗೆ ಬಿಡಿ. ನೀವ್ ಎಮ್ ಎಲ್ ಎ ಆದ್ಮೇಲೆ ನಮ್ಮನ್ ಮರ್ತ್ಕಿರ್ತ್ಬಿಟ್ಟಿರ.
ಎಲ್ಲರೂ ಉಂಟೆ. ಈಗ ನಾವು ಅನ್ಕೊಂಡಿರೋದು ಅನ್ಕೊಂಡ ಹಾಗೆ ಆಗ್ಬೇಕು ಅಂದ್ರೆ ನಾನು ಈಗಲೇ ಅವ್ರಿಗೆ ಫೋನ್ ಮಾಡಬೇಕು. ನಿಮಗೆ ಆಮೇಲೆ ಫೋನ್ ಮಾಡ್ತೀನಿ.
ಸರಿ.
ಲಾ ಕೊಟ್ಲೆ ಕೊಟ್ಲೆ.
ಏನಾಯ್ತಮ್ಮ? ವಾ, ಗಂಡ ಹೆಂಡ್ತಿ ಇಬ್ರು ಜೊತೆಲೇ ಇದ್ದೀರಾ, ಏನ್ ವಿಶೇಷ? ನಾನ್ ಬಂದಿದ್ದೆ ಅಂದ್ರೆ ತಪ್ಪೈತೆ.
ಲೇ, ಹೊಸಿ ಅಡ್ಮಿಟ್ ಆಗೈತೆ, ಅರ್ಜೆಂಟ್ ಹೋಗ್ಬೇಕು ನಡಿ.
ಏನ್ ಹೇಳ್ಬಿಟ್ಟು ನಡಿ ಬೇಗ.
ವಿದ್ಯಾಕ್ಕ, ನನ್ ಫೋನಿಂದ ಫೋನ್ ಮಾಡಿದ್ರು ಅವ್ರ ಫೋನ್ ಎತ್ತುತ್ತಾ ಇಲ್ಲ. ಅಷ್ಟೆಲ್ಲ ಅವ್ರಲ್ಲಿ ಸಿಕ್ಬಿಟ್ರೆ ಏನ್ ಮಾಡೋದು?
ಗೌಡ್ರು ಹೋಯ್ತವ್ರೆ ತಾನೆ, ಏನು ಆಗಕ್ಕಿಲ್ಲ. ದೇವ್ರ ದಯದಿಂದ ಏನು ತೊಂದ್ರೆ ಆಗದೆ ಹೋದ್ರೆ ಆಟೆ ಸಾಕು.
Hello, election squad
sir, ಒಂದು ಪಕ್ಕ ಮಾಹಿತಿ. ಹುಲಿಕೆರೆಗೆ ಹೋಗೋ ರೋಡಲ್ಲಿ ಎಂ ಎಲ್ ಎ ಕ್ಯಾಂಡಿಡೇಟ್ ಶಿವರಾಮೇಗೌಡರು ಅವ್ರ ಕಾರಲ್ಲಿ ಐವತ್ತು ಲಕ್ಷ ರೂಪಾಯಿ ಕೋಟಾ ನೋಟ್ ಸಾಗಿಸ್ತಾ ಇದ್ದಾರೆ. ಅದನ್ನೆಲ್ಲ ಅವರು ಎಲೆಕ್ಷನ್ ಗೆಲ್ಬೇಕು ಅಂತ ಜನಕ್ಕೆ ಹಂಚಕ್ ತಗೊಂಡು ಹೋಗ್ತಾ ಇದ್ದಾರೆ. ನೀವ್ ಈಗ್ಲೇ ಅವ್ರನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿಬೋದು ಸಾರ್.
ಅದ್ ಸರಿ, ನೀವ್ಯಾರು? ಇನ್ಸ್ಪೆಕ್ಟರ್, ಹುಲಿಕೆರೆ ರೋಡ್ ನಡೀರಿ.
ಅವ್ವ, ಈಶ್ವರಿ ಚಿತ್ರ ಬರ್ತಾ ತಾನೆ?
ಹ್ಞೂ ಕಣಪ್ಪ, ಅದೇನೋ ರವಿಕೆ ಒಲೆ ಕೊಟ್ಟಿದ್ರಂತೆ, ಈಸ್ಕೊಂಬರ್ತೀನಿ ನೀವು ಮುಂದೆ ಹೋಗಿ ಅಂದ್ರು. ಬರ್ತಾರೆ ಬಿಡಪ್ಪ.
ಅಂತಮ್ಮ, ಈ ರೋಡಲ್ಲಿ ಹೋದ್ರೆ ಅವನ ತಡೆಯೋದು ಕಷ್ಟ ಆಯ್ತದೆ. ಅದಕ್ಕೆ ಅಡ್ಡಾರಿ ತಿರುಗ್ಬಿಡ ಅಂತಮ್ಮ. ಪೊಲೀಸರು ಅವ್ರನ್ನ ತಡೆಯಕ್ಕೂ ಮೊದ್ಲೇ ಅಲ್ಲಿಗೆ ಹೋಗ್ಬೇಕು ನಾವು. ಹೋಗು ಹೋಗು ಬಿರ್ನೆ. ಅಂತಮ್ಮ, ಅಲ್ಲಿ ಕಾರ್ ಕಾಣ್ತಾ ಇದೆ, ನಡಿ ಬಿರ್ನೆ. ಚಿಕ್ಕಯ್ಯ.
ಚಿಕ್ಕಮ್ಮ, ಅಮ್ಮಮ್ಮ.
ಯಾರಲ್ಲ ಅವನು ಒಂದೇ ಸಮನೆ ಯಾರ ನೋಡಿತಾ ಇದ್ದಾನ? ಏನ್ಲ ಬಂದಿದ್ದ ನಮ್ಗೆ?
ಈಗಿನ ಐಕ್ಳಿಗೆ ಯಾರ್ ತಾನೇ ಏನ್ ಹೇಳಕ್ಕಾದದಣ್ಣ. ಮೀಸೆ ಚಿಗ್ರಕ್ ಮುಂಚೆನೆ ಬೈಕ್ ತಗೊಂಡು ಅದೇನೋ ಹೇಳ್ತಾರಲ್ಲ, ಆ ಹೀಲಿಂಗ್ ಮಾಡೋದು, ಹಂಗ್ ಮಾಡ್ಕೊಂಡು ಒಂದ್ ಚಕ್ರ ಮೇಲೆ ಕೆತ್ಕೊಂಡು ಎಲ್ರಿಗೂ ತೊಂದರೆ ಕೊಟ್ಕೊಂಡು ಓಡಿಸ್ತಾ ಇರ್ತವೆ.
ಎಲ್ಗನ ಹೋಗ್ಲಿ, ಸೈಡಿಗೆ ಬಿಟ್ಬಿಡ್ಲ.
ಅಪ್ಪಯ್ಯ, ಅದು
ನಿನ್ನ ನೀನ್ ಏನ್ಲ ತಿಳ್ಕೊಂಡ್ಬಿಟ್ಟಿದ್ಯಾ? ನನ್ ದಾರಿಗೆ ಯಾಕ್ಲ ಅಡ್ಡ ಬರ್ತಾ ಇದ್ಯಾ? ನನ್ ಕಣ್ ಮುಂದೆ ಬರ್ಬೇಡ ಅಂತ ಹೇಳಿರ್ತಾನೆ.
ಅಪ್ಪಯ್ಯ, ಇದು ಮಾತಾಡಕ್ ಟೈಮ್ ಅಲ್ಲ. ಚಿಕ್ಕಪ್ಪ, ಮೊದ್ಲು ಕಾರ್ ಡಿಕ್ಕಿ ತೆಗಿ.
ಯಾಕ್ಲಾ ಭದ್ರ, ಏನಾಯ್ತ್ಲಾ?
ಚಿಕ್ಕಪ್ಪ, ಅದನ್ನೆಲ್ಲ ಆಮೇಲೆ ಹೇಳ್ತೀನಿ, ಮೊದ್ಲು ಕಾರ್ ಡಿಕ್ಕಿ ತೆಗಿ, ಎಲ್ಲರೂ ಮೊದ್ಲು ಹೊರಡಿ.
ಎಲ್ಲ ಮಾಡ್ತಾ ಇದ್ಯಾ? ಏ ಭದ್ರ,
ಯಾರು ನಿಂತ್ಕೊಬೇಡಿ, ಎಲ್ಲರೂ ಹೊರಡಿ.
ನಾವು ಎಲೆಕ್ಷನ್ ಸ್ಕ್ವಾಡು, ನಿಮ್ ಕಾರ್ ಚೆಕ್ ಮಾಡಬೇಕು.
ನಮ್ಮ ಅಣ್ಣ ಎಲೆಕ್ಷನ್ ನಿಂತಿರೋ ಅಭ್ಯರ್ಥಿ, ನಮ್ ಕಾರ್ ಯಾಕೆ ಸರ್ ಚೆಕ್ ಮಾಡ್ಬೇಕು?
ನೋಡಿ, ನಿಮ್ ಕಾರಲ್ಲಿ ಐವತ್ತು ಲಕ್ಷ ಕೋಟಾ ನೋಟ್ ಇದೆ ಅಂತ ಇನ್ಫಾರ್ಮೇಶನ್ ಬಂದಿದೆ, ಅದಕ್ಕೆ ನಿಮ್ ಕಾರ್ ಚೆಕ್ ಮಾಡಲೇಬೇಕು.
ದಯವಿಟ್ಟು ಕೋಆಪರೇಟ್ ಮಾಡಿ.
ಅಲ್ಲ ಸರ್.
ಗೋವಿಂದ, ಅವ್ರ ಕೆಲಸ ಅವ್ರು ಮಾಡಲಿ, ನೀವು ಮಾಡಿ ಸರ್.
ನೋಡಿ, ಕಾರು ಪೂರ್ತಿ ಚೆಕ್ ಮಾಡಿ ಹೋಗಿ.
ಸರ್, ಕಾರೆಲ್ಲ ಚೆಕ್ ಮಾಡಿದ್ವಿ, ಇದ್ರಲ್ಲಿ ಯಾವ ದುಡ್ಡು ಇಲ್ಲ ಸರ್.
Are sure?
ಹೌದು ಸರ್.
ಸಾರಿ ಶಿವರಾಮೇಗೌಡ್ರೆ, ನಮ್ಗೆ ಯಾರೋ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ, ಅದಕ್ಕೆ ನಿಲ್ಸಿದ್ವಿ. ನೀವೇನು ಹೊರಡ್ಬೋದು.
ಮಾಹಿತಿ ಬಂದ್ಮೇಲೆ ಚೆಕ್ ಮಾಡೋದು ನಿಮ್ಮ ಕರ್ತವ್ಯ. ನಿಮ್ಮ ಕೆಲಸನ ನೀವು ಮಾಡಿದ್ದೀರಾ ಬಿಡಿ.
ಓಕೆ ಸರ್. ಆಫೀಸರ್ಸ್ ನಡೀರಿ ಹೋಗೋಣ.